ಎಂಟ್ರೆನ್ಸ್ ಇದ್ವಿ ಅಣ್ಣ. ಬುರದಮ್ಮ. ಸರ್ಲಿ ಅಕ್ಷತ.
ನಾನೇ
ಹಾಂ,
ಮುಂಜಾನೆ ಇರ್ತಾವ.
ಮಾಡತ್ತನ್ ಹೇಳಿ ಏನಾತ?
ಗುಡಿ ಬಾಗ್ಲ ಅವ್ರು ತೆಗಿತಾರ ನೋಡ್ರಿ.
ಅದನ್ನ ಓಪನ್ ಮಾಡಂಗಿಲ್ಲ. ಎಷ್ಟು ಗಿಜಿ ಗಿಜಿ ಅನ್ನಂಗೆ ಮಾಡ್ಯಾರಲ್ಲ.
ಚಂದ ಮಾಡ್ತಾರ.
ಬುರ್ದಮ್ಮಲ್ಲ, ಭೂದೇವಿ.
ಯಾದೇವಿ?
ಭೂದೇವಿ ಅಂತ ಬುರ್ದಮ್ ಬುರ್ದಮ್ ಅಂತಾರ,
ತಂದಿದ್ದೇನ ಅದು ಸಾಮಾನ?
ಭೂದೇವಿ. ನೋಡಿ ಫ್ರೆಂಡ್ಸ್, ನಾವಿಲ್ಲಿ ಶ್ರಾವಣ ಮಾಸದ ಕೊನೆಯ ಮಂಗಳವಾರ ಅಂತ ಇಲ್ಲಿ ನಮ್ಮ ಪಕ್ಕದೂರಿನ ಸುರಪಕಟ್ಟಿ ಭೂದೇವಿ ಅಂದರೆ ಬುರದಮ್ಮನ ದೇವಸ್ಥಾನಕ್ಕೆ ಬಂದೇವಿ. ಉಡಿ ತುಂಬಿ ಹೋಗಬೇಕು ಅಂದ್ಕೊಂಡು ಬಂದಿದ್ದೀವಿ. ಇಲ್ಲಿ ನಾವು ನಾಲ್ಕು ಜನ ಫ್ರೆಂಡ್ಸ್ ಸೇರಿ ಬಂದಿದ್ದೀವಿ. ಇಲ್ಲಿ ದೇವಿಗೆ ಉಡಿನ ರೆಡಿ ಮಾಡಿಕೊಂಡು ಉಡಿ ತುಂಬಿಸಿ ಹೋಗ್ಬೇಕು ಅಂದ್ಕೊಂಡು ಇಲ್ಲಿಗೆ ಬಂದಿದ್ದೀವಿ ನಾವು. ನೋಡಿ, ರೆಡಿ ಮಾಡ್ಕೋತಾ ಇದ್ದಾಳೆ ನಮ್ಮ ಫ್ರೆಂಡ್.
ಹ್ಮ್ ಬೇಸ್ ಬಂದಿಲ್ಲ ಅಂತ.
ಹ್ಞೂ ಹ್ಞೂ ತಗೋ.
ಕುಂಕುಮಕ್ಕೆ ಏನಾರ ಐತೇನ್ರಿ ಹಂಗ?
ಎಲ್ಲ ಕೊಡು. ಸಂಗೀತ ನಾನು ಸಂಗೀತ ನಾನು
ಚಲೋ ಹೋತ್ವಾ?
ಅಲ್ಲೇನೋ ಮಾಡ್ಯಾರ, ಅಲ್ಲೇನೋ ಮಾಡ್ತಾರೆ.
ನೋಡಿ, ನಾವಿಲ್ಲಿ ಅಮ್ಮನಿಗೆ ಉಡಿಯನ್ನಿಟ್ಟು ನಮಸ್ಕರಿಸ್ತಾ ಇದ್ದೀವಿ. ಈ ತಾಯಿ ತುಂಬ ಸತ್ಯವಂತೆ ಮತ್ತು ಇಲ್ಲಿ ಕಟ್ಟಿಕೊಂಡಿರೋ ಎಲ್ಲ ಹರಕೆನೂ ನೆರವೇರುತ್ತೆ ಅಂತ ಇಲ್ಲಿ ಈ ಊರ ಜನರದ್ದು ಮತ್ತು ಇಲ್ಲಿ ಸುತ್ತಮುತ್ತಲಿರೋ ಎಲ್ಲ ಭಕ್ತರ ನಂಬಿಕೆ. ಹಾಗೆ ಇಲ್ಲಿ ಏನೇ ಕೋರಿಕೆಯನ್ನು ಕಟ್ಕೊಂಡ್ರೂ ನೆರವೇರುತ್ತೆ ಅನ್ನೋದು ವಾಡಿಕೆ ಅಷ್ಟೇ ಅಲ್ಲ, ನಡೆದಿರುವಂಥ ಸತ್ಯ ಸಂಗತಿಗಳು ಈ ದೇವಸ್ಥಾನದ ವಿಶೇಷತೆ ಇದು. ನೋಡಿ, ನಾವೆಲ್ಲ ಮುಗಿಸ್ಕೊಂಡು ಇಲ್ಲಿ ಒಂದು ಹತ್ತು ನಿಮಿಷ ಕುತ್ಕೋಬೇಕಂತ ಕುತ್ಕೊಂಡಿದ್ದೀವಿ. ಪ್ರಶಾಂತವಾಗಿದೆ ಗುಡಿ ಮಾತ್ರ ಸಖತ್ತಾಗಿ. ಕುತ್ಕೊಂಡ್ರೆ ಎದ್ದು ಹೋಗ್ಬೇಕು ಅನ್ಸಂಗಿಲ್ಲ, ಅಷ್ಟೊಂದು ಪ್ರಶಾಂತವಾದ ಮತ್ತು ನೆಮ್ಮದಿಯಾದ ಸ್ಥಳ ಇದು. ನಾವು ವರ್ಷ ಜಾತ್ರೆಗೆ ಹೋಗ್ತೀವಿ ಇಲ್ಲಿಗೆ. ನಮ್ಮ ಫ್ರೆಂಡ್ಸ್ ಇವತ್ತು ಹೋಗೋಣ ಅಂದರು, ಹಾಗಾಗಿ ಅವ್ರ ಜೊತೆಗೆ ಬಂದೆ ನಾನು. ಪ್ರತಿ ವರ್ಷವೂ ಜಾತ್ರೆಗೆ ನಾವು ಹೋಗಿರ್ತೀವಿ ಫ್ರೆಂಡ್ಸ್. ಇಲ್ಲಿ ಜಾತ್ರೆ ತುಂಬ ಅದ್ಧೂರಿಯಾಗಿ ಚೆನ್ನಾಗಿ ಆಗುತ್ತೆ. ಈ ಊರು ಜನರು ತುಂಬ ಭಕ್ತಿವಂತರು ಹೇಳಬೇಕಂದ್ರೆ. ಜಾತ್ರೆನ ತುಂಬ ಭಕ್ತಿಪೂರ್ವಕವಾಗಿ ಮತ್ತು ತುಂಬ ಸುಂದರವಾಗಿ ನಡೆಸಿಕೊಡ್ತಾರೆ ಈ ಅಮ್ಮನ ಜಾತ್ರೆನ. ಇಲ್ಲಿ ನಿಮ್ಮಿಷ್ಟದ ಏನಾದರೂ ಕೋರಿಕೆಗಳಿದ್ದರೆ ಕೇಳ್ಕೊಬೋದು, ಆ ತಾಯಿ ಖಂಡಿತವಾಗ್ಲೂ ನೆರವೇರಿಸಿ ಕೊಡ್ತಾಳೆ. ಆ ನಂಬಿಕೆ ನನಗೂ ಕೂಡ ಈ ದೇವಸ್ಥಾನದ ಮೇಲೆ ಇದೆ ಫ್ರೆಂಡ್ಸ್. ನೋಡಿ, ಹಾಗೆ ನಮ್ಮ ಚಾನಲ್ನ ಹೊಸದಾಗಿ ನೋಡೋರೆಲ್ಲ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ನೀವು ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ದೇವರ ಮತ್ತು ಏನು ಹೇಳಬೇಕಪ್ಪ ಅಂದ್ರೆ, ದೇವ್ರ ಮೇಲೆ ನಂಬಿಕೆ ಇದ್ದವ್ರಿಗೆ ಮಾತ್ರ ಇದೆಲ್ಲ ಅರ್ಥ ಆಗೋದು ಅನ್ಕೋತೀನಿ. ನಮಗೆ ಈ ವಿಡಿಯೋನ ನೋಡಿ ನಿಮ್ಗೆ ಏನು ಅನಿಸ್ತಂತ ಕಮೆಂಟ್ ಬಾಕ್ಸ್ನಾಗ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಹೀಗೆ ಇರಲಿ. ನಾನು ಇಷ್ಟು ಟೈಮಿಂಗಲ್ಲಿ ಇಷ್ಟೊಂದು ಇದು ಮಾಡ್ತೀನಿ ಅಂದ್ಕೊಂಡಿರಲಿಲ್ಲ. ನನ್ನ ಒಂದು ಎಕ್ಸ್ಪೆಕ್ಟೇಷನ್ನ ಮೀರಿ ನಾನು ಓಡ್ತಾ ಇದ್ದೀನಿ ಇದರಲ್ಲಿ ಅಂತ ಹೇಳ್ಬೋದು. ಹಾಗಾಗಿ ನನಗೂ ತುಂಬ ಖುಷಿ ಇದೆ. ಅದ್ರ ಬಗ್ಗೆ ನಾನೊಂದು ಸಪ್ರೇಟಾಗಿ ವಿಡಿಯೋನ ಮಾಡ್ಬೇಕು ಅಂದ್ಕೊಂಡೀನಿ, ಮಾಡಿಬಿಟ್ಟು ಅದರಲ್ಲಿ ಹೇಳ್ತೀನಿ ನಾನು.
ಹಾಗೆ ನಾವು ಕ್ಲಾಸ್ ಮುಗಿಸ್ಕೊಂಡು ಇಲ್ಲಿ ಬಂದ್ವಿ ಡೈರೆಕ್ಟಾಗಿ. ನೆಕ್ಸ್ಟ್ ಒನ್ ಅವರ್ ಬಿಟ್ಕೊಂಡು ಒಂದು ಬೇರೆ ಬಸ್ ಇತ್ತು, ಅದಕ್ಕೆ ಹೋಗ್ಬೇಕು ಅಂದ್ಕೊಂಡು ನಾವಿಲ್ಲಿ ದೇವಸ್ಥಾನಕ್ಕೆ ಬಂದ್ವಿ ಫ್ರೆಂಡ್ಸ್. ಇಲ್ಲಿದೆಲ್ಲ ಮುಗಿಸ್ಕೊಂಡು ಒಂದು ಅರ್ಧ ಗಂಟೆ ಆಯಿತು, ನಾವು ಬಸ್ ಸ್ಟಾಪಿಗೆ ತಿರ್ಗಾ ಹೋದ್ವಿ. ಅದಾದಮೇಲೆ ಇವತ್ತು ಏನು ದುರದೃಷ್ಟನೋ ಗೊತ್ತಿಲ್ಲ, ಆ ಬಸ್ ಬರಲೇ ಇಲ್ಲ. ಮಳೆ ಬೇರೆ ಸಿಕ್ಕಾಪಟ್ಟೆ ಬರ್ತಾ ಇತ್ತು, ಏನು ಮಾಡಬೇಕು ಅಂತ ಅರ್ಥ ಆಗಲಿಲ್ಲ. ಒಂದು ಅರ್ಧ ಗಂಟೆ ಆದಮೇಲೆ ಮಳೆ ಕಡಿಮೆ ಆಯಿತು. ಅಲ್ಲಿಂದ ನಮ್ಮೂರು ಏನು ತುಂಬ ದೂರ ಇಲ್ಲ, ಹಾಗಾಗಿ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಆಗ್ಬೋದೇನೋ, ಏನು ಎಕ್ಸ್ಟ್ರಾ ಆಗುತ್ತೋ ನಂಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಹತ್ತಿರ ಇದೆ. ಅಲ್ಲಿಂದ ನಾವೆಲ್ಲರೂ ಸೇರಿ ಮಾತಾಡಿಕೊಂಡು ನಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಮುಂದೆ ಬರ್ತಾ ಇದ್ವಿ. ಹಾಗೆ ಪಕ್ಕದಲ್ಲಿ ನೆಕ್ಸ್ಟ್ ಸ್ಟಾಪಲ್ಲಿ ಒಂದು ಅಜ್ಜಿ ಚೇಪೆಕಾಯಿ ಮಾರ್ತಾ ಇತ್ತು, ಅಂದರೆ ಪೇರಲಕಾಯಿ. ಅದನ್ನು ನಾಲ್ಕು ಜನನೂ ಒಂದೊಂದು ತಗೊಂಡು ತಿಂದ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ನಾವು ನಡ್ಕೊಂಡು ಹೋಗೋಣ, ಹೆಂಗೂ ಮಳೆ ಕಡಿಮೆ ಐತೆ ಅಂದ್ಕೊಂಡು ಬರ್ತಾ ಇದ್ವಿ. ಚೇಪೆಕಾಯಿ ತಿನ್ಕೊಂಡು ಬರೋಷ್ಟರಲ್ಲಿ ಚೇಪೆಕಾಯಿ ಖಾಲಿ ಆಯಿತು, ಮಳೆ ಸ್ಟಾರ್ಟ್ ಆಯಿತು, ಸಿಕ್ಕಾಪಟ್ಟೆ ಮಳೆ ಬಂತು. ನಾವು ನೆನ್ಕೊಂಡು ಬಂದ್ವಿ ಅಲ್ಲಿಂದ. ಅಲ್ಲಿಂದ ಸ್ವಲ್ಪ ಒಂದೆರಡು ಕಿಲೋಮೀಟ್ರ್ ಬಂದಮೇಲೆ ಬಸವಣ್ಣನ ಗುಡಿ ಇತ್ತು ಚಿಕ್ಕಬೆಂಡಿಗೇರಿಲಿ, ಅಲ್ಲಿಗೆ ಬಂದು ನಾವು ಸ್ಟಾಪ್ ಆದ್ವಿ. ಇಲ್ಲಿವರೆಗೂ ಬಂದಿದ್ದೀವಿ, ಮಳೆಯಲ್ಲಿ ನೆನ್ಕೊಂಡು ಬಸವಣ್ಣಗೆ ಹೋಗದೆ ಹೇಗೆ ಹೋಗೋದು ಅಂತ ದಾರಿಲಿದ್ದ ಬಸವೇಶ್ವರ ದೇವಸ್ಥಾನಕ್ಕೆ ಹೋದ್ವಿ ಫ್ರೆಂಡ್ಸ್ ನಾವು. ನೋಡಿ, ಇದೇ ಆ ಬಸವಣ್ಣನ ದೇವಸ್ಥಾನ. ಇಲ್ಲಿ ಹೋಗಿ ಬಸವಣ್ಣನ ದರ್ಶನ ತಗೊಂಡು, ಇದು ಪರವಾಗಿಲ್ಲ, ಸೂಪರಾಗೈತೆ ದೇವಸ್ಥಾನ, ಊರಾಚೆ ಇದೆ ಇದು. ಇಲ್ಲಿಗೆ ಹೋಗಿ ಬಸವಣ್ಣನ ದರ್ಶನ ತಗೊಂಡು ಒಂದು ಹತ್ತು ನಿಮಿಷ ಕೂತ್ಕೊಂಡು ನಾನು ನಮ್ಮ ಮನೆಯವರಿಗೆ ಕಾಲ್ ಮಾಡಿದೆ, ಈ ರೀತಿ ಆಗ್ಬಿಟ್ಟೈತಿ ಬನ್ನಿ ಅಂತ. ಅಲ್ಲಿಂದ ಎರಡು ಕಿಲೋಮೀಟ್ರು ಇತ್ತು ಅಷ್ಟೇ. ಆವಾಗ ನಮ್ಮ ಮನೆಯವ್ರು ಬಂದು ನಮ್ಮನ್ನು ಪಿಕಪ್ ಮಾಡಿಕೊಂಡು ಎರಡೆರಡು ಸಾರಿ ಬಂದು ಊರಿಗೆ ನಮ್ಮನ್ನು ಡ್ರಾಪ್ ಮಾಡಿ ಎಲ್ರೂ ಮನೆಗೆ ಕರ್ಕೊಂಬಂದರು ಫ್ರೆಂಡ್ಸ್. ಇವತ್ತು ನಾವು ಏನೋ ಮಾಡೋಕ್ಕೆ ಹೋಗಿ ಈ ರೀತಿ ಎಲ್ಲ ಆಗೋಯ್ತು. ಅಲ್ಲಿ ಭೂದೇವಿ ದೇವಸ್ಥಾನದಲ್ಲಿ ನಾವು ಅದೇನು ತಪ್ಪು ಮಾಡಿದ್ದೋ ಗೊತ್ತಿಲ್ಲ, ಈ ರೀತಿ ಶಿಕ್ಷೆ ಅಂತೂ ಆಯಿತು ನಮಗಿವತ್ತು. ಅದು ಶಿಕ್ಷೆನೋ ಇನ್ನೇನೋ ಅಂತ ನನಗೂ ಅರ್ಥ ಆಗಲಿಲ್ಲ. ಆದರೆ ನನ್ನ ಮನಸ್ಸಲ್ಲಿ ಒಂದು ಕಡೆ ಹೇಳ್ತಾ ಇತ್ತು, ನಾವೇನು ತಪ್ಪು ಮಾಡಿದ್ವಿ ಅಂತ ನನ್ನ ಮನಸ್ಸು ಕೇಳ್ತಾ ಇತ್ತು ನನ್ನ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.